ಕೊಡಗಿನ ದೇವರಪುರ ರಾಜ್ಯ ಹೆದ್ದಾರಿ ದರೋಡೆ ಪ್ರಕರಣದ ಪ್ರಮುಖ ಆರೋಪಿಗಳ ಬಂಧನ. ಕೊಡಗು ಜಿಲ್ಲಾ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಕೇರಳ ಮೂಲದ ಮಾಸ್ಟರ್ ಮೈಂಡ್ ಅಪ್ಪ ಮಗನನ್ನ ಎಡೆಮುರಿ ಕಟ್ಟಿದ ಕೊಡಗು ಪೊಲೀಸರು. ಈ ಬಗ್ಗೆ ಕೊಡಗು ಧ್ವನಿಯೊಂದಿಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ಹಂಚಿಕೊಂಡ KODAGU SP Ramarajan. ಪ್ರಿಯ ವೀಕ್ಷಕರೇ, ದಕ್ಷಿಣ ಕೊಡಗಿನ ಗೋಣಿಕೊಪ್ಪಲು ಪೊಲೀಸ್ ಠಾಣೆ ವ್ಯಾಪ್ತಿಯ ದೇವರಪುರದ ಬಳಿ ಕಳೆದ ಡಿಸೆಂಬರ್ 8ರಂದು ನಡುರಾತ್ರಿಯ ವೇಳೆ ನಡೆದಿದ್ದ ರಾಜ್ಯ ಹೆದ್ದಾರಿ ದರೋಡೆ ಪ್ರಕರಣದ ಪ್ರಮುಖ ಆರೋಪಿಗಳಾದ ಮಾಸ್ಟರ್ ಮೈಂಡ್ ಕೇರಳ ಮೂಲದ ಅಪ್ಪ ಮಗನನ್ನ ಪೊಲೀಸರು ಎಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದು, ಆರೋಪಿಗಳು ಬಳಸುತ್ತಿದ್ದ ಐಷಾರಾಮಿ ಕಾರುಗಳು, ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡೆದಿದ್ದಾರೆ. ಇಬ್ಬರು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಲ್ಲಿಯ ತನಕ 16 ಮಂದಿಯನ್ನ ದಸ್ತಗಿರಿ ಮಾಡಲಾಗಿದ್ದು, ಐಷಾರಾಮಿ ಕಾರು ಸೇರಿದಂತೆ 15 ಕಾರುಗಳು, ಬುಲೆಟ್ ಬೈಕ್ ಮತ್ತು ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಪ್ರಕರಣದ ಮುಖ್ಯ ರೂವಾರಿಯಾಗಿರುವ ಆರೋಪಿಗಳನ್ನು ಕೇರಳ ರಾಜ್ಯದ ಮಲಪುರಂ ಜಿಲ್ಲೆಯ ಅಬ್ದುಲ್ ರೆಹಮಾನ್ ಹಾಗೂ ಆತನ ಮಗ ತಾಜುದ್ದೀನ್ ಎಂದು ಗುರುತಿಸಲಾಗಿದೆ. ಪ್ರಕರಣದಲ್ಲಿ ಇನ್ನಷ್ಟು ಆರೋಪಿಗಳು ಭಾಗಿಯಾಗಿರುವ ಬಗ್ಗೆ ಪೊಲೀಸರ ಮುಂದೆ ಅಪ್ಪ ಮಗ ಬಾಯಿಬಿಟ್ಟಿದ್ದಾರೆ. ದರೋಡೆ ನಡೆಸುವ ಬಗ್ಗೆ ರೂಪುರೇಷೆ ತಯಾರಿಸುವ ಕೇರಳ ರಾಜ್ಯದ ಮಲಪುರಂ ಜಿಲ್ಲೆಯ ಅಬ್ದುಲ್ ರೆಹಮಾನ್ ಹಾಗೂ ಆತನ ಮಗ ತಾಜುದ್ದೀನ್ ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆಯ ದೇವರಪುರ, ಚಾಮರಾಜನಗರ ಜಿಲ್ಲೆಯ ಬೇಗೂರು, ಮೈಸೂರು ಜಿಲ್ಲೆಯ ನಂಜನಗೂಡು ಹಾಗೂ ಮಂಡ್ಯ ಜಿಲ್ಲೆಯ ರಾಜ್ಯ ಹೆದ್ದಾರಿಗಳಲ್ಲಿ ದರೋಡೆ ನಡೆಸಲು ತನ್ನ ಸಹಚರರಿಗೆ ಬ್ಲೂ ಪ್ರಿಂಟ್ ತಯಾರಿ ಮಾಡಿಕೊಡುತ್ತಿದ್ದರು ಎಂಬ ಮಾಹಿತಿ ಬೆಳಕಿಗೆ ಬಂದಿದೆ. ದರೋಡೆಯಿಂದ ಸಿಗುತ್ತಿದ್ದ ಲಕ್ಷ ಲಕ್ಷ ಹಣದಿಂದ ಐಷಾರಾಮಿ ಜೀವನ ನಡೆಸುವುದಲ್ಲದೆ ಪ್ರತಿ ದರೋಡೆ ಪ್ರಕರಣ ನಡೆದಾಗ ಹೊಸ ಕಾರುಗಳನ್ನು ಖರೀದಿಸುವುದು ಅಪ್ಪ ಮಗನ ಕಯಾಲಿಯಾಗಿತ್ತು. ಕೇರಳ ರಾಜ್ಯದ ಮಲಪುರಂ ಜಿಲ್ಲೆಯಲ್ಲಿ ಐಷಾರಾಮಿ ಬಂಗಲೆ ಹೊಂದಿರುವ ಇವರು ದರೋಡೆ ನಡೆಸುವ ಸ್ಥಳಕ್ಕೆ ತೆರಳದೆ ತಮ್ಮ ಮೊಬೈಲ್ ಮೂಲಕ ಸಹಚರರಿಗೆ ಮಾರ್ಗದರ್ಶನ ನೀಡುತ್ತಾ ವ್ಯವಹಾರ ಕುದುರಿಸುತ್ತಾ ಕುಳಿತಲ್ಲಿಯೇ ಹಣ ಮಾಡುವ ನೈಪುಣ್ಯತೆಯನ್ನು ಹೊಂದಿದ್ರು. ಮೂಲತಃ ಕೇರಳ ರಾಜ್ಯದ ಮಲಪುರಂ ಜಿಲ್ಲೆಯಲ್ಲಿ ನೆಲೆಸಿರುವ ಅಪ್ಪ ಮಗ ನೆರೆಕೆರೆಯವರಿಗೆ ಶ್ರೀಮಂತರಂತೆ ಬಿಂಬಿತವಾಗಿದ್ರು. ಪ್ರತಿ ಪ್ರಕರಣದಲ್ಲಿ ಅಬ್ದುಲ್ ರೆಹಮಾನ್ ತನ್ನ ಮಗನಾದ ತಾಜುದ್ದೀನ್ನನ್ನ ಬಳಸುತ್ತಿದ್ದ. ಕಳೆದ ಹಲವಾರು ವರ್ಷಗಳಿಂದ ದರೋಡೆ ಪ್ರಕರಣದಲ್ಲಿ ಮಾಸ್ಟರ್ ಮೈಂಡ್ ಆಗಿ ತೊಡಗಿಸಿಕೊಂಡಿದ್ದ ಈತ ತನ್ನ ದರೋಡೆ ಕೃತ್ಯಕ್ಕೆ ಕರ್ನಾಟಕ ರಾಜ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದ. ಆದರೆ ಇಲ್ಲಿಯ ತನಕ ಯಾವುದೇ ಪೊಲೀಸರಿಗೆ ಈತ ಸಿಕ್ಕಿಬಿದ್ದಿರಲಿಲ್ಲ. ದರೋಡೆ ಪ್ರಕರಣದಲ್ಲಿ ಸಿಲುಕಿಕೊಳ್ಳುತ್ತಿದ್ದ ಆರೋಪಿಗಳು ಕೂಡ ಮಾಸ್ಟರ್ ಮೈಂಡ್ ಅಬ್ದುಲ್ ರೆಹಮಾನನ ಹೆಸರನ್ನ ಪೊಲೀಸರ ಮುಂದೆ ಬಾಯಿ ಬಿಡುತ್ತಿರಲಿಲ್ಲ.
ಕೊಡಗಿನ ದೇವರಪುರದ ಬಳಿ ರಾಜ್ಯ ಹೆದ್ದಾರಿಯಲ್ಲಿ ನಡೆದ ದರೋಡೆ ಪ್ರಕರಣವನ್ನು ಪ್ರತಿಷ್ಠೆಯಾಗಿ ಕೈಗೆತ್ತಿಕೊಂಡಿದ್ದ ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ದರೋಡೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಲ್ಲಿಯ ತನಕ 16 ಆರೋಪಿಗಳನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ದರೋಡೆ ಪ್ರಕರಣದ ಆರೋಪಿ ಮಾಸ್ಟರ್ ಮೈಂಡ್ ಕೇರಳದ ಅಬ್ದುಲ್ ರೆಹಮಾನ್ ಎಂಬ ಮಾಹಿತಿ ತಿಳಿಯುತ್ತಿದ್ದಂತೆಯೇ KODAGU SP ರಾಮರಾಜನ್ ಆತನ ಬಂಧನಕ್ಕೆ ವಿಶೇಷ ತಂಡ ರಚಿಸಿದ್ರು. ಇತ್ತೀಚೆಗೆ ಗೋಣಿಕೊಪ್ಪ ವೃತ್ತ ನಿರೀಕ್ಷಕರಾಗಿ ಅಧಿಕಾರ ವಹಿಸಿಕೊಂಡ ಶಿವರಾಜ್ ಆರ್ ಮುಧೋಳ್ರವರ ಮುಂದಾಳತ್ವದ ವಿಶೇಷ ತಂಡ ಅಬ್ದುಲ್ ರೆಹಮಾನನ ಬಂಧನಕ್ಕಾಗಿ ಕೇರಳ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿತ್ತು. ಸತತ 7 ದಿನಗಳ ಕಾಲ ಕೇರಳದಲ್ಲಿ ಆತನಿಗಾಗಿ ಪೊಲೀಸರ ತಂಡ ಶೋಧ ಕಾರ್ಯ ನಡೆಸಿತ್ತು. ಅಂತಿಮವಾಗಿ ಪ್ರಮುಖ ಆರೋಪಿ ಅಬ್ದುಲ್ ರೆಹಮಾನನನ್ನ ಎಡೆಮುರಿ ಕಟ್ಟಿ ಹಿಡಿದು ತಂದು ಪೊಲೀಸ್ ವರಿಷ್ಠಾಧಿಕಾರಿಗಳ ಮುಂದೆ ಹಾಜರುಪಡಿಸುವ ಮೂಲಕ ತಮಗೆ ವಹಿಸಿದ್ದ ಜವಾಬ್ದಾರಿಯನ್ನ ಯಶಸ್ವಿಗೊಳಿಸಿದ್ದಾರೆ. ಪ್ರಮುಖ ಆರೋಪಿ ಅಬ್ದುಲ್ ರೆಹಮಾನನನ್ನ ಎಸ್ಪಿ ರಾಮರಾಜನ್ ವಿಚಾರಣೆಗೊಳಪಡಿಸಿದಾಗ ಘಟನೆಗೆ ಸಂಬಂಧಿಸಿದ ಮಾಹಿತಿಗಳನ್ನು ಪೊಲೀಸರ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ. ಹಲವು ವರ್ಷಗಳಿಂದ ದರೋಡೆ ಪ್ರಕರಣವನ್ನು ನಡೆಸುವ ಬಗ್ಗೆ ತಮ್ಮ ಸಹಚರರಿಗೆ ಅಗತ್ಯ ಮಾಹಿತಿಗಳನ್ನು ನೀಡುತ್ತಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಅಲ್ಲದೆ ಕರ್ನಾಟಕ ರಾಜ್ಯದ ಹಲವೆಡೆ ದರೋಡೆ ನಡೆಸಲು ಮಾರ್ಗದರ್ಶನ ನೀಡಿರುವುದಾಗಿ ಅಧಿಕಾರಿಗಳ ಮುಂದೆ ತಪ್ಪೊಪ್ಪಿಕೊಂಡಿದ್ದಾನೆ. ಈ ಯಶಸ್ವಿ ಕಾರ್ಯಾಚರಣೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿಶೇಷ ತನಿಖಾ ತಂಡ, ಗೋಣಿಕೊಪ್ಪ ವೃತ್ತ ನಿರೀಕ್ಷಕರ ಕ್ರೈಂ ತಂಡ, DYSP Mohan Raj, Gonikoppa circle inspector Shivaraj R Mudhol, Gonikoppa sub inspector Roopadevi Biradar, Ponnampet sub inspector Naveen ಹಾಗೂ ಪೊಲೀಸ್ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಪ್ರಿಯ ವೀಕ್ಷಕರೇ, ಕಳೆದ ಡಿಸೆಂಬರ್ 8ರಂದು ನಡುರಾತ್ರಿಯ ವೇಳೆ ಮೈಸೂರು ಭಾಗದಿಂದ ಕೇರಳಕ್ಕೆ ತನ್ನ ಕಾರಿನಲ್ಲಿ ತೆರಳುತ್ತಿದ್ದ ಕೇರಳ ರಾಜ್ಯದ ಮಲಪುರಂ ಜಿಲ್ಲೆಯ ಸಂಜದ್ ಎಂಬ ವ್ಯಕ್ತಿಯನ್ನ ದಕ್ಷಿಣ ಕೊಡಗಿನ ದೇವರಪುರದ ಬಳಿ ಆತನ ಕಾರನ್ನ ಅಡ್ಡಗಟ್ಟಿ ಆತನ ಬಳಿ ಇದ್ದ 60 ಲಕ್ಷ ಹಣವನ್ನ ದರೋಡೆ ಮಾಡಿದ್ದ ದರೋಡೆಕೋರರು ನಂತರ ಆತನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ವಿರಾಜಪೇಟೆ ಗೋಣಿಕೊಪ್ಪ ಮುಖ್ಯ ರಸ್ತೆಯ ಹಾತೂರು ಬೈಗೋಡು ಸಮೀಪದ ಭತ್ತದ ಗದ್ದೆಯಲ್ಲಿ ಕಾರನ್ನು ನಿಲ್ಲಿಸಿ ಕಾರಿನ ಕಿಟಕಿ ಗಾಜುಗಳನ್ನು ಹೊಡೆದು ಸಂಜದ್ ಬಳಿ ಇದ್ದ ಹಣದೊಂದಿಗೆ ನಾಪತ್ತೆಯಾಗಿದ್ರು. ಹಣ ಕಳೆದುಕೊಂಡ ಸಂಜದ್ ಬೆಳಕು ಹರಿಯುತ್ತಿದ್ದಂತೆಯೇ ಆತೂರಿನಿಂದ ನಡೆದುಕೊಂಡು ಬಂದು ಗೋಣಿಕೊಪ್ಪ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರು. ಪ್ರಕರಣ ದಾಖಲಾಗುತ್ತಿದ್ದಂತೆಯೇ ಮಾಹಿತಿ ತಿಳಿದ ಮೈಸೂರು ವಲಯ ಐಜಿ ಬೋರಲಿಂಗಯ್ಯ ಹಾಗೂ KODAGU SP ರಾಮರಾಜನ್ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ರು. ಅಲ್ಲದೆ ಪ್ರಕರಣವನ್ನು ಭೇದಿಸಲು 3 ವಿಶೇಷ ತಂಡಗಳನ್ನು ರಚಿಸಿದ್ರು. 10 ದಿನಗಳ ನಂತರ ಪ್ರಕರಣದ 6 ಆರೋಪಿಗಳನ್ನು ವಶಕ್ಕೆ ಪಡೆಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ರು. ನಂತರದ ಬೆಳವಣಿಗೆಯಲ್ಲಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಬ್ಬೊಬ್ಬರಾಗಿ ಆರೋಪಿಗಳನ್ನು ಪೊಲೀಸರು ವಶಕ್ಕೆ ಪಡೆಯುವ ಮೂಲಕ ಪ್ರಕರಣವನ್ನು ಭೇದಿಸಿದ್ರು. ಇದೀಗ ಪ್ರಮುಖ ಆರೋಪಿ ಮಾಸ್ಟರ್ ಮೈಂಡ್ ಅಬ್ದುಲ್ ರೆಹಮಾನ್ ಹಾಗೂ ಆತನ ಮಗ ತಾಜುದ್ದೀನನನ್ನ ಬಂಧಿಸಿದ್ದಾರೆ. ಇನ್ನಷ್ಟು ಆರೋಪಿಗಳು ಈ ಪ್ರಕರಣದಲ್ಲಿ ಶಾಮೀಲಾಗಿರುವುದಾಗಿ ಪೊಲೀಸ್ ವರಿಷ್ಠಾಧಿಕಾರಿ ಮಾಹಿತಿ ಒದಗಿಸಿದ್ದಾರೆ.
ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ, ಡಿಸೆಂಬರ್ 8ರಲ್ಲಿ ಗೋಣಿಕೊಪ್ಪ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಡೆಕಾಯಿಟಿ ಆಗಿದೆ. ಒಂದು ಮಲಪ್ಪುರಂ ವ್ಯಕ್ತಿಯೊಬ್ಬರು ಮೈಸೂರಲ್ಲಿ 1 ಕೆಜಿ ಗೋಲ್ಡನ್ನು ಮಾರಾಟ ಮಾಡಿಬಿಟ್ಟು ದುಡ್ಡು ತಗೊಂಡು ನಮ್ಮ ಗೋಣಿಕೊಪ್ಪ ದಾರಿಯಲ್ಲಿ ಮಲಪ್ಪುರಂಕ್ಕೆ ಹೋಗೋದಕ್ಕೆ ಬಿಟ್ಟಿರುವಾಗ ನಮ್ಮ ಗೋಣಿಕೊಪ್ಪದ ಕಡೆ ಒಂದು 10-15 ಜನ ಸೇರಿ ಅಡ್ಡ ಹಾಕಿ, ಗಾಡಿಯನ್ನು ಅಡ್ಡ ಹಾಕಿ ಅವ್ರ ಕಡೆ ಇರೋ ದುಡ್ಡನ್ನು ತೊಗೊಂಡು ಹೋಗಿದ್ದಾರೆ. ಆ ಕೇಸಲ್ಲಿ ಇದು ಬರೋ ಸುಮಾರು 16 ಅಕ್ಯೂಸ್ಡ್ಗಳನ್ನು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಈಗ ಮೇನ್ ಇನ್ಫಾರ್ಮೆಂಟ್, ಇದಕ್ಕೆ ಹಿಂದೆ ಇರುವ ಮಾಸ್ಟರ್ ಮೈಂಡ್ ಇಬ್ಬರು, ಒಬ್ಬರು ಅಬ್ದುಲ್ ರಹಮಾನ್ ಅಂದರೆ ಒಬ್ಬರು ಮತ್ತು ಅವರ ಮಗನ ತಾಜುದ್ದೀನ್ ರಹಮಾನ್ ಅಂದರೆ ಇನ್ನೊಬ್ಬ. ಸೊ ಇವರು ಎರಡು ವ್ಯಕ್ತಿಗಳು ಮಾಸ್ಟರ್ ಮೈಂಡ್ ಇದಕ್ಕೆ ಹಿಂದೆ ಇದ್ದಾರೆ. ಅವರು ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ. ಸೊ ಇವರು ಇಲ್ಲಿ ಮಾತ್ರ ಅಲ್ಲ, ಇದಕ್ಕೆ ಹಿಂದೆ ಮಂಡ್ಯ ಲಿಮಿಟ್ಸಲ್ಲಿ ಮತ್ತು ಚಾಮರಾಜನಗರ ಬೇಗೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮತ್ತು ಮೈಸೂರು ಪೊಲೀಸ್ ಠಾಣೆಯಲ್ಲಿ ಕೂಡ ಇಂತಹ ಡೆಕಾಯಿಟಿಗಳನ್ನು ಮಾಡಿ ದೊಡ್ಡ ದೊಡ್ಡ ಅಮೌಂಟ್ಗಳನ್ನು ತೊಗೊಂಡು ಹೋಗಿದ್ದಾರೆ. ಇವರ ಮನೆ ಮಲಪುರಮಲ್ಲಿ ಒಂದು ಮನೆಯೆಲ್ಲ ಬಂಗ್ಲಾ ಥರ ಇರ್ತದೆ ಮತ್ತು ಇವರು ಭಾರಿ ನೊಟೋರಿಯಸ್ ಕ್ರಿಮಿನಲ್ಸ್ ಇದ್ದಾರೆ. ಇವರ ವಿರುದ್ಧ ನಾವು ಈಗ ಇವರು ಆಲ್ರೆಡಿ ಪೊಲೀಸ ಜುಡಿಷಿಯಲ್ ಕಸ್ಟಡಿಯಲ್ಲಿ ಪ್ರೊಡ್ಯೂಸ್ ಮಾಡಿ ಈಗ ಪೊಲೀಸ್ ಕಸ್ಟಡಿಗೆ ನಾವು ತೊಗೊಂಡಿದ್ದೀವಿ. ಅಬ್ದುಲ್ ರಹಮಾನ್ ಮತ್ತು ಅವರ ಮಗನ ಇವರಿಬ್ಬರನ್ನು ತೊಗೊಂಡಿದ್ದೀವಿ ಮತ್ತು ವಿಚಾರಣೆ ನಡ್ತಾ ಇದೆ. ಇದಕ್ಕೆ ಹಿಂದೆ ಯಾರ್ಯಾರಿದ್ದಾರೆ, ಈ ದುಡ್ಡು ಎಲ್ಲೆಲ್ಲಿ ಹೋಗಿದೆ ಅಂದರೆ ಕೂಡ ವಿಚಾರಣೆ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಇವರು ಒಂದು ಬ್ರೆಝಾ ಕಾರ್ ಇಟ್ಕೊಂಡಿದ್ದಾರೆ ಮತ್ತು ಒಂದು ಬುಲೆಟ್ ಇಟ್ಕೊಂಡಿದ್ದಾರೆ, ಅದು ತೊಗೊಂಡು ಬಂದಿದ್ದೀವಿ. ಅದಕ್ಕೆ ಖರ್ಚು ಮಾಡಿ ಮತ್ತು ಅದಕ್ಕೆ ಭಾಳಷ್ಟು ಖರ್ಚು ಮಾಡಿದ್ದಾರೆ ಈ ದುಡ್ಡಿಂದ. ಅದು ಅಲ್ಲದೆ ಒಂದು brand Vitara, Maruti Grand Vitara ಅಂದರೆ ಗಾಡಿ ಒಂದು ಸುಮಾರು 21 ಲಕ್ಷ ಇರುವ ಗಾಡಿ ಒಂದು ತೊಗೊಂಡಿದ್ದಾರೆ, ಅದನ್ನು ಕೂಡ ತೊಗೊಂಡು ಬಂದಿದ್ದೀವಿ. ಮತ್ತು ಅದಲ್ಲದೆ ಇವರು ಬೇರೆ ಬೇರೆ ರೀತಿಯಲ್ಲಿ ಹಣವನ್ನು ಖರ್ಚು ಮಾಡಿದ್ದಾರೆ, ಅದು ಕೂಡ ನಾವು ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಇದಲ್ಲದೆ ಇವರ ಸಂಬಂಧ ಏನೇನು ಮಾಡಿದ್ದಾರೆ ಅಂದರೆ ಮತ್ತು ಇನ್ಕಮ್ ಟ್ಯಾಕ್ಸ್ ಇವರು ಕಟ್ತಾ ಇದ್ದಾರಾ ಮತ್ತು GST ಕಟ್ತಾ ಇದ್ದಾರಾ, ಇದು ಸಂಬಂಧಪಟ್ಟ ಇಲಾಖೆಯಲ್ಲಿ ಕೂಡ ಬರೀತಾ ಇದ್ದೀವಿ. ಇವರ ಬಿಸ್ನೆಸ್ ಆ್ಯಕ್ಟಿವಿಟೀಸ್ ಮತ್ತು ಬ್ಯಾಂಕ್ ಟ್ರಾನ್ಸಾಕ್ಷನ್ ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಇಂತಹ ಒಂದು ಅಫೆಂಡರನ್ನು ನಾವು ಡೀಪ್ ರೂಟೆಡ್ ಆಗಿ ನಾವು ನೋಡಬೇಕಾಗುತ್ತೆ. ಅವರು ಬೇರೆ ತೆಗೆಯೋದು ಬರೀ ಇವರ ನಾವು ಬಿಡಲ್ಲ. ಇವರು ಇದು ಸಂಬಂಧವಾಗಿ ಬೇರೆ ಎಲ್ಲಿ ಕೂಡ ಘಟನೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂದರೆ ನಾವು ಈವನ್ ಬೇರೆ ಬೇರೆ ರಾಷ್ಟ್ರದಲ್ಲಿ ಮತ್ತು ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಎಲ್ಲಿ ಮಾಡಿದ್ದಾರೆ ಅಂದರೆ ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಕೆಲವೊಂದು ಮಾಹಿತಿಯಲ್ಲಿ ಬಂದದ್ದು ಬೇರೆ ಕಡೆ ಅಫೆನ್ಸ್ ಮಾಡಿರೋದಕ್ಕೆ ಸಾಧ್ಯನೇ ಇದೆ ಅಂತಾರೆ. ಅವ್ರ ಜೊತೆ ಕೂಡ ನಾವು ಆಫೀಸರ್ಸ್ ಜೊತೆ ಟಚಲ್ಲಿ ಇದ್ದೀವಿ. ಇವರ ಸಂಬಂಧಪಟ್ಟ ಮಾಹಿತಿ, ಇವರ ಮೂವ್ಮೆಂಟ್ ಕಂಪ್ಲೀಟ್ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಇವರ ಹಿಂದೆ ಎಲ್ಲಿ ಎಲ್ಲಿ ಹೋಗಿದ್ದಾರೆ ಅದ್ರ ಬಗ್ಗೆ ಕೂಡ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಮತ್ತು ಈ ವಿಚಾರಣೆಯನ್ನು ಕಂಪ್ಲೀಟಾಗಿ ಮುಂದುವರಿತೀವಿ. ಈ ವಿಚಾರಣೆಯಲ್ಲಿ ಮುಖ್ಯವಾಗಿ ನಮ್ಮ ಗೋಣಿಕೊಪ್ಪ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಮುದ್ದೇಲ್ ಅವರು ಭಾರಿ ಇಂಟ್ರೆಸ್ಟ್ ತೊಗೊಂಡು ಮತ್ತು ಅವರ ಸ್ಟಾಫ್ ಮತ್ತು ಅವರ entire team, Ponnampet sub inspector ಇರಲಿ ಮತ್ತು ಗೋಣಿಕೊಪ್ಪ ಮತ್ತು ಪೊನ್ನಂಪೇಟೆ ಕ್ರೈಮ್ ಸ್ಟಾಫ್ ಮತ್ತು ಅದರ್ ಸ್ಟಾಫ್ಸ್ ಭಾರಿ ಎಫರ್ಟ್ ಮಾಡಿದ್ದಾರೆ. ಸುಮಾರು 4-5 ದಿವಸ ಕೇರಳನಲ್ಲಿ ಹೋಗಿ ಸ್ಟೇ ಮಾಡಿ, ವಾಚ್ ಮಾಡಿ, ಮಫ್ಟಿಯಲ್ಲಿ ಗಾಡಿ ತೊಗೊಂಡು ಹೋಗಿ ಈ ಕೇಸನ್ನು ಹಿಡಿದಿದ್ದಾರೆ. ಮತ್ತು ಇವರು ಸಿಗೋದು ತುಂಬ ಕಷ್ಟ ಇತ್ತು. ಭಾಳಷ್ಟು ಎಫರ್ಟ್ ಮಾಡಿ ನಮ್ಮ ಗೋಣಿಕೊಪ್ಪ ಸ್ಟಾಫ್ ಮತ್ತು ಆಫೀಸರ್ಸ್ ಎಫರ್ಟ್ ಮಾಡಿ ಇವರನ್ನು ಹಿಡಿದಿದ್ದಾರೆ. ಸೊ ಇವರಿಗೂ ಕೂಡ ನಾವು ಒಂದು ಪರೇಡ್ ಮಾಡಿ ಅವರಿಗೆ ರಿವಾರ್ಡ್ ಕೊಡ್ತೀವಿ. ಒಳ್ಳೆಯ ಕೆಲಸ ಒಂದು ಮಾಡಿದ್ದಾರೆ. ಈ ಕೆಲಸವನ್ನು ನಾವು ಮುಂದುವರೆದು ಇದು ಸಂಬಂಧಪಟ್ಟ ಇನ್ನೂ ಕೆಲವೊಂದು ಅಕ್ಯೂಸ್ಡ್ಗಳನ್ನು ಇದ್ದಾರೆ. ಇದುವರೆ 16 ಅಕ್ಯೂಸ್ಡ್ಗಳು ಅರೆಸ್ಟ್ ಆಗಿದ್ದಾರೆ. ಉಳಿದವರು ಇದರಲ್ಲಿ ಸ್ವಲ್ಪ ಸಂಬಂಧಪಟ್ಟಿರ್ತಾರೆ ಅಂದ್ರೂ ನಾವು ಬಿಡಲ್ಲ. ಉಳಿದ ಅಕ್ಯೂಸ್ಡ್ಗಳನ್ನು ಕೂಡ ನಾವು 100% ಅರೆಸ್ಟ್ ಮಾಡ್ತೀವಿ.
ಒಟ್ಟಿನಲ್ಲಿ ಕೊಡಗು ಜಿಲ್ಲೆಯಲ್ಲಿ ಆತಂಕವನ್ನ ಉಂಟು ಮಾಡಿದ್ದ ರಾಜ್ಯ ಹೆದ್ದಾರಿ ದರೋಡೆ ಪ್ರಕರಣವನ್ನ ಯಶಸ್ವಿಯಾಗಿ ಭೇದಿಸುವ ಮೂಲಕ ಆರೋಪಿಗಳು ಅದೆಷ್ಟೇ ಚಾಲಾಕಿಗಳಾಗಿದ್ರೂ ಪೊಲೀಸರ ಬಲೆಗೆ ಬೀಳಲೇಬೇಕು ಎಂಬ ಮಾತನ್ನ ಕೊಡಗು ಪೊಲೀಸರು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಕೊಡಗು ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗುತ್ತಿದೆ. ಇದು KODAGU DWANI digital media crime report. ಮತ್ತಷ್ಟು ಸುದ್ದಿಗಾಗಿ KODAGU DWANI digital media subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.